Welcome to Spardhaloka. Yes, myself Bhimareddy S Mudanur. Sir, ಇವತ್ತು ಯಾವುದಪ್ಪ ಅಂತಂದ್ರೆ ಈ ಪಾದರಸದ ಬಗ್ಗೆ ಮಾತನಾಡ್ತಾರೆ ನೋಡೋದಕ್ಕೆ ಕರಿತಾ ಬರ್ತಿದ್ದಕ್ಕೆ ಪಾದರಸ ಅಂತ. ಇದಕ್ಕೆ ಇಂಗ್ಲಿಷಲ್ಲಿ ಇದಕ್ಕೆ ಮರ್ಕ್ಯೂರಿ ಅಂತ ಕರಿತಾ ಬರ್ತೀವಿ ಇದಕ್ಕೆ. ಹಾಗಾದ್ರೆ ಇದರ ಸಂಕೇತ ಯಾವ್ದಾಗ್ತಾ ಬರ್ತದೆ? ಇದರ ಸಂಕೇತ ಅಂತ ಬಂದಾಗ ಪಾದರಸದ ಸಂಕೇತ ಸಂಕೇತ ಅಂತ ಬಂದಾಗ ಇದಕ್ಕೆ ಎಚ್ ಜಿ ಅಂತ ಕರಿತಾ ಬರ್ತೀವಿ ಇದಕ್ಕೆ. ಇದಕ್ಕೆ ಪರಮಾಣು ಸಂಖ್ಯೆ ಎಂಬತ್ತಾಗುತ್ತಾ, ರಾಶಿ ಸಂಖ್ಯೆ ಇನ್ನೂರ ಆಗ್ತಾ ಬರ್ತೈತೆ ಇದಕ್ಕೆ. ಹಾಗಾದ್ರೆ ಪಾದರಸ ಇಂಗ್ಲಿಷಲ್ಲಿ ಮರ್ಕ್ಯೂರಿ, ಬಟ್ ಸಂಕೇತ ಯಾವುದು? H G. H G ಅಂತ ಯಾಕೆ ಕರೀತಾರ ಅಂತಂದ್ರೆ ಇದ್ರದ್ದು ಲ್ಯಾಟಿನ್ ಪದದ ಹೆಸರು, ಪಾದರಸದ್ದು ಲ್ಯಾಟಿನ್ ಹೆಸರು ಅಂತ ಬರುತ್ತೆ ಇದಕ್ಕೆ. ಲ್ಯಾಟಿನ್ ಹೆಸರು ಪಾದರಸದ ಈ ಲ್ಯಾಟಿನ್ ಹೆಸರು ಕರಿತಾ ಬರ್ತೀವಿ ಇದಕ್ಕೆ ಹೈಡ್ರಾರ್ಜಿಯಂ ಅಂತ ಕರಿತಾ ಬರ್ತೀವಿ ಇದಕ್ಕೆ. ಲ್ಯಾಟಿನ್ ಹೆಸರು ಕರಿತಾ ಬರ್ತೀವಿ ಇದಕ್ಕೆ ಹೈಡ್ರಾರ್ಜಿಯಂ ಅಂತ, ಹೈಡ್ರಾರ್ಜಿಯಂ ಅಂತ ಕರಿತೀವಿ. ಹಾಗಾದ್ರೆ ಇಲ್ಲಿರ್ತಕ್ಕಂಥ ಪ್ರಮುಖ ಅಕ್ಷರಗಳನ್ನ ಈ ಕಡೆ ಹೆಚ್ ಮತ್ತು ಜಿ, ಇದು ಎಚ್ ಜಿ ಅಂತ ಹೇಳಿ ಇದಕ್ಕೆ ಏನ್ ಮಾಡ್ತಾ ಬಂದಾರೆ, ಅದಕ್ಕೆ ಇದ್ರ ಸಂಕೇತವನ್ನ ಕೊಡ್ಲಾಗ್ತಾ ಬಂದೈತೆ ಇದಕ್ಕೆ. ಹಾಗಾದ್ರೆ ಲ್ಯಾಟಿನ್ ಹೆಸರು ಹೈಡ್ರಾರ್ಜಿಯಂ ಅಂತ ಕರಿತೀವಿ ಇದಕ್ಕೆ, ಹೈಡ್ರಾರ್ಜಿಯಂ ಅಂತ, ಹೈಡ್ರಾರ್ಜಿಯಂ ಅಂತ ಕರಿತೀವಿ ಇದಕ್ಕೆ. ಸರಿ, ಮತ್ತೆ ಇದರದ್ದು ಪ್ರಮುಖ ಅದಿರು ಅಂತ ಬಂದಾಗ ಇದಕ್ಕೆ ಕರಿತಾ ಬರ್ತೀವಿ ಇದಕ್ಕೆ ಯಾವುದು? ಸಿನ್ನಾಬಾರ್ ಅಂತ ಬರ್ತಾ ಬರ್ತೈತೆ ಇದಕ್ಕೆ. ಅದಕ್ಕೆ ಸಿನ್ನಾಬಾರ್, ಇದರ ಪ್ರಮುಖ ಅದಿರು ಸಿನ್ನಾಬಾರ್ ಅಂತ ಕರಿತೀವಿ ಇದಕ್ಕ. ಸರಿ, ಆಮೇಲೆ ಈ ಪಾದರಸ ಅಂತ ಬಂದಾಗ ಮತ್ತಿಲ್ಲಿ ಏನ್ ಕ್ವಶನ್ ರೈಸ್ ಆಗ್ತಾ ಬರ್ತಪ್ಪ ಅಂತಂದ್ರೆ ಇದಕ್ಕೊಂದು ಅದಿರು ಪ್ರಮುಖ ಅದಿರು ಸಿನ್ನಾಬಾರ್ ಅಂತ ಇದಕ್ಕೆ ಕರಿತಾ ಬರ್ತೀವಿ ಇದಕ್ಕೆ ಸಿನ್ನಾಬಾರ್ ಅಂತ ಕರಿತಾ ಬರ್ತೀವಿ ಇದಕ್ಕೆ. ಸರಿ, ಮತ್ತೊಂದು ಯಾವ್ದಪ್ಪ ಅಂದ್ರೆ ಮೀಥೈಲ್ ಮರ್ಕ್ಯೂರಿ ಅಂತ ಕರಿತೀವಿ. ಮತ್ತೊಂದು ಅದಿರು ಮೀಥೈಲ್ ಅಂತ ಕರಿತಾ ಬರ್ತೀವಿ ಇದಕ್ಕೆ. ಮತ್ತೊಂದು ಅದಿರು ಯಾವ್ದಪ್ಪ ಅಂದ್ರೆ ಮೀಥೈಲ್ ಮರ್ಕ್ಯೂರಿ ಅಂತ, methyl methyl mercury methyl mercury ಅಂತ ಕರಿತೀವಿ ಇದಕ್ಕ. ಅಥವಾ ಮತ್ತೊಂದು ಹೆಸರು ಯಾವ್ದಪ್ಪ ಅಂದ್ರೆ ಮರ್ಕ್ಯೂರಿಕ್ ಮೀಥೈಲ್ ಅಂತ, ಮರ್ಕ್ಯೂರಿಕ್ ಮರ್ಕ್ಯೂರಿಕ್ ಮೀಥೈಲ್ ಅಂತ ಕರಿತಾ ಬರ್ತೀವಿ ಇದಕ್ಕೆ, ಮರ್ಕ್ಯೂರಿಕ್ ಮೀಥೈಲ್ ಅಂತ. ಸರಿ, ಇಲ್ಲೊಂದು ಸ್ವಲ್ಪ ಇನ್ನೊಂದು ಕ್ವಶನ್ ಏನ್ ರೈಸ್ ಆಗ್ತಾ ಬರ್ತಪ್ಪ ಅಂತಂದ್ರೆ ಈ ಪಾದರಸ ಅಂತ ಏನದಲ್ಲ, ಇದು ಈ ಅದಿರು, ಈ ಪಾದರಸ ಈ ಅದಿರು ಏನದವಲ್ಲ, ಈ ಅದಿರಿನಿಂದ ಒಂದು ರೋಗ ಬಾಧಿಸಲ್ಪಡ್ತದ. ಆ ರೋಗದ ಹೆಸರೇ ಮೀನಾಮಾಟ ರೋಗ ಅಂತ ಕರಿತಾ ಬರ್ತಿದಕ್ಕೆ. ಮೀನಾಮಾಟ ಮೀನಾಮಾಟ ರೋಗ ಅಂತ ಕರಿತಾ ಬರ್ತಿದಕ್ಕೆ. ಸರಿ, ಈ ಮೀನಾಮಾಟ ರೋಗ ಅಂತಂದ್ರೆ ಪಾದರಸ ಅದಿರಿನಿಂದ ಏನಾಗುತ್ತೆ ಇದಕ್ಕೆ ಬಾಧಿಸಲ್ಪಡ್ತದ. ಈ ಮೀನಾಮಾಟ ರೋಗ ಇದಕ್ಕೆ ನರ್ವ್ ಸಿಂಡ್ರೋಮ್ ಅಂತ ಕರಿತಾ ಬರ್ತಿದಕ್ಕೆ. ಸಾವಿರದ ಒಂಬೈನೂರ ಐವತ್ತಾರು ಜಪಾನ್ನಲ್ಲಿ, ಜಪಾನ್ ದೇಶದಲ್ಲಿ ಸಾವಿರದ ಒಂಬೈನೂರ ಐವತ್ತಾರು ಈ ಜಪಾನ್ ದೇಶದಲ್ಲಿ ಜಪಾನ್ ದೇಶದಲ್ಲಿ ಏನಾಗ್ತಾ ಬಂತು ಗೊತ್ತಾ ಇದಕ್ಕೆ ಈ ರೋಗ ಪತ್ತೆಯಾಗ್ತಾ ಬಂತು ಇದಕ್ಕೆ. ಸಾವಿರದ ಒಂಬೈನೂರ ಐವತ್ತಾರು ಜಪಾನ್ ದೇಶದಲ್ಲಿ ಮೀನಾಮಾಟ ಎಂಬ ನಗರದಲ್ಲಿ ಈ ರೋಗ ಪತ್ತೆ ಆಗಲ್ಪಡ್ತದ. ಆ ನಗರದ ಹೆಸರು ಮೀನಾಮಾಟ ಇರೋದ್ರಿಂದ ಹೆಸರು, ಆ ರೋಗದ ಹೆಸರು ಮೀನಾಮಾಟ ಅಂತ ಬಂತಿದಕ್ಕೆ. ಇದು ಪಾದರಸದ ಗಣಿಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರಲ್ಲಿ ಏನಾಗುತ್ತಲ್ಲ ಇದಕ್ಕೆ ಇದು ಬಾಧಿಸಲ್ಪಡ್ತೈತೆ ಇದಕ್ಕೆ. ಹಾಗಾಗಿ ಇದಕ್ಕೆ ಮೀನಾಮಾಟ ರೋಗ ಅಂತ ಏನದ ಕರೀತಾ ಬರ್ತದೆ ಇದಕ್ಕೆ. ಸರಿ, ಮತ್ತ ಇಲ್ಲಿ ಇನ್ನೊಂದು ಕ್ವಶನ್ ಏನ್ ರೈಸ್ ಆಗ್ತಾ ಬರ್ತಪ್ಪ ಅಂತಂದ್ರೆ ಈ ಪಾದರಸ ಇತರ ಲೋಹದೊಂದಿಗೆ ವರ್ತಿಸಿದರೆ ಅಮಲ್ಗಮ್ ಉಂಟು ಮಾಡಿಕೊಳ್ತದೆ. ಹಾಗಾದ್ರೆ ಇಲ್ಲಿ ಕರಿತಾ ಬರ್ತೀವಿ ಇದಕ್ಕೆ ಅಮಲ್ಗಮ್ ಅಂತ. ಈ ಅಮಲ್ಗಮ್ ಅಂತಂದ್ರೆ ಪಾದರಸವು ಇತರ ಲೋಹದೊಂದಿಗೆ ವರ್ತಿಸಿ ಅಲ್ಲಿ ಉಂಟಾಗ್ತಕ್ಕಂಥದ್ದು ಅಮಲ್ಗಮ್ ಅಂತ ಕರಿತೀವಿ.
ಅಂದ್ರೆ ಪಾದರಸ, ಪಾದರಸದೊಂದಿಗೆ ಲೋಹದ ವರ್ತನೆ, ಪಾದರಸ, ಪಾದರಸದೊಂದಿಗೆ ದೊಂದಿಗಿನ ದೊಂದಿಗಿನ ಲೋಹದ ವರ್ತನೆ, ಅದಕ್ಕೆ ಲೋಹದ ವರ್ತನೆ, ಆ ಪಾದರಸದೊಂದಿಗೆ ಲೋಹದ ವರ್ತನೆ ಆಗ್ತಾ ಬಂದ್ರೆ ಅದಕ್ಕೆ ಅಮಲ್ಗಮ್ ಅಂತ ಕರಿತೀವಿ ಇದಕ್ಕೆ. ಹಾಗಾದ್ರೆ ನೋಡಿ, ಈ ಚಿನ್ನ ಜೊತೆ ವರ್ತಿಸಿದ್ರೆ ಚಿನ್ನದ ಅಮಲ್ಗಮ್ಮ, ಬೆಳ್ಳಿ ಜೊತೆ ವರ್ತಿಸಿದ್ರೆ ಬೆಳ್ಳಿ ಅಮಲ್ಗಮ್ಮ. ಆ ಬೆಳ್ಳಿ ಅಮಲ್ಗಮ್ ಅಂತಂದ್ರೆ ಕೃತಕ ಹಲ್ಲುಗಳಲ್ಲಿ ಹಲ್ಲಿಗೆ ಬೆಳ್ಳಿ ತುಂಬಿಸಿರ ಅಂತ ಹೇಳ್ತಾರ, ಅದ್ರಲ್ಲಿ ಏನಾಗ್ತಾ ಬಂದಿರ್ತಲ್ಲ ಅದಕ್ಕೆ ಸೇರಿಸ್ತಾ ಬರ್ತಲ್ಲ ಅದಕ್ಕೆ ಕೃತಕ ಹಲ್ಲುಗಳ ತಯಾರಿಕೆಯಲ್ಲಿ ಇದನ್ನ ಬಳಸಲಾಗ್ತಾ ಬರ್ತದೆ ಅದಕ್ಕೆ. ಹಾಗಾದ್ರೆ ಈ ಪಾದರಸ ಅಂದ್ರೆ ಪಾದರಸದೊಂದಿಗಿನ ಲೋಹದ ವರ್ತನೆಗೆ ಅಮಲ್ಗಮ್ ಅಂತ ಏನ್ ಮಾಡ್ತಾ ಬರ್ತೀವಿ ಇದಕ್ಕೆ ಕರೀತಾ ಬರ್ತೀವಿ ಇದಕ್ಕ. ಸರಿ, ಮತ್ತು ಪಾದರಸ ಯಾವ ಲೋಹದೊಂದಿಗೆ ವರ್ತಿಸುವುದಿಲ್ಲ ಅಂದ್ರೆ ಅಮಲ್ಗಮ್ ಉಂಟು ಮಾಡಿಕೊಳ್ಳುವುದಿಲ್ಲ ಅಂತ ಬಂದಾಗ ಇಲ್ಲೊಂದು ನಾಲ್ಕು ಲೋಹಗಳು ಬರ್ತದೆ. ನಾಲ್ಕು ಲೋಹಗಳು ಯಾವ್ದಪ್ಪ ಅಂತಂದ್ರ ಫಸ್ಟ್ ಒಂದೇದ್ ಕರಿತಾ ಬರ್ತೀವಿ ಇದಕ್ಕೆ. ಒಂದೇದು ಪಾದರಸವು ಯಾವ ಲೋಹದೊಂದಿಗೆ ವರ್ತಿಸಿ ಅಮಲ್ಗಮ್ ಉಂಟು ಮಾಡಿಕೊಳ್ಳುವುದಿಲ್ಲ ಅಂತ ಬಂದಾಗ ಒಂದೇದ್ ಕರಿತಾ ಬರ್ತೀವಿ ಕಬ್ಬಿಣ. ಒಂದು ಕಬ್ಬಿಣ ಬರ್ತದ. ಮತ್ತೊಂದು ಯಾವ್ದಾಗುತ್ತೆ ಅದಕ್ಕೆ ಟಂಗ್ಸ್ಟನ್ ಅಂತ ಕರಿತಾ ಬರ್ತೀವಿ ಇದಕ್ಕೆ. ಒಂದು ಕಬ್ಬಿಣ ಬರ್ತದ, ಎರಡನೇದು ಟಂಗ್ಸ್ಟನ್ ಬರ್ತದ. ನೆಕ್ಸ್ಟ್ ಮೂರನೇದು ಯಾವ್ದಪ್ಪ ಅಂತಂದ್ರೆ ಟಂಟಾಲಮ್ ಅಂತ ಬರ್ತೈತಿ ಇದಕ್ಕೆ, ಟಂಟಾಲಮ್, ಟಂಟಾಲಮ್ ಅಂತ. ಹಾಗಾದ್ರೆ ಟಂಗ್ಸ್ಟನ್ ಒಂದೇದು ಕಬ್ಬಿಣ, ಟಂಗ್ಸ್ಟನ್, ಟಂಟಾಲಮ್, ಮತ್ತೊಂದು ಯಾವ್ದಪ್ಪ ಅಂತಂದ್ರೆ ಪ್ಲಾಟಿನಮ್ ಅಂತ ಕರಿತೀವಿ ಇದಕ್ಕೆ, ಪ್ಲಾಟಿನಮ್. ಹಾಗಾದ್ರೆ ಈ ನಾಲ್ಕು ಲೋಹದೊಂದಿಗೆ ವರ್ತಿಸಿ ಅಮಲ್ಗಮ್ ಉಂಟು ಮಾಡಿಕೊಳ್ಳುವುದಿಲ್ಲ. ಇದರಿಂದ ಕರಿತೀವಿ ಈ ಅಂದ್ರೆ ಅಮಲ್ಗಮ್ ಉಂಟು ಮಾಡಿಕೊಳ್ಳುವುದಿಲ್ಲ. ಅಮಲ್ಗಮ್, ಅಮಲ್ಗಮು ಉಂಟು ಮಾಡಿಕೊಳ್ಳದ ಲೋಹ, ಉಂಟು ಈ ಮಾಡಿಕೊಳ್ಳದ ಲೋಹ, ಮಾಡಿಕೊಳ್ಳದ ಲೋಹಗಳು ಅಂತ ಕರೀತಾ ಬರ್ತಿದ್ದಕ್ಕೆ. ಅಮಲ್ಗಮ್ ಉಂಟು ಮಾಡಿಕೊಳ್ಳದೇ ಇರತಕ್ಕಂಥ ಲೋಹಗಳು ಇವು ನಾಲ್ಕು: ಕಬ್ಬಿಣ, ಟಂಗ್ಸ್ಟನ್, ಟಂಟಾಲಮ್, ಪ್ಲಾಟಿನಮ್ ಅಂತ ಕರಿತೀವಿ. ಹಾಗಾಗಿ ಪಾದರಸವನ್ನ ಸಂಗ್ರಹಿಸಬೇಕಾಗಿತ್ತು ಅಂತಂದ್ರೆ ಕಬ್ಬಿಣದ ಐರಾನ್ ಪಾಟ್ ಅಂತ ಕರಿತೀವಿ ಇದಕ್ಕೆ. ಅದರಲ್ಲಿ ಏನಾಗ್ತಾ ಬರ್ತದೆ ಅದಕ್ಕೆ ಸಂಗ್ರಹಿಸಲಾಗ್ತಾ ಬರ್ತದೆ. ಹಾಗಾದ್ರೆ ಇಷ್ಟು ಇದು ಯಾವ್ದಪ್ಪ ಅಂದ್ರೆ ಪಾದರಸ ಸಂಕ್ಷಿಪ್ತವಾಗಿರ್ತಕ್ಕಂಥದ್ದು ಮಾಹಿತಿ. ನೆಕ್ಸ್ಟ್ ವಿಡಿಯೋದಾಗೆ ಮತ್ತೊಂದು ಬರ್ತೀನಿ. Yes, thank you.